ಸೊ ಈಗ ನೋಡ್ತಾ ಇದ್ದೀರಾ, ಇದು ನನ್ನ ಸ್ಕಿನ್ ಇವಾಗ ಈ ಥರ ಇದೆ. ಸ್ವಲ್ಪ ಆಲ್ಮೋಸ್ಟ್ ಇನ್ನೂ ಸ್ವಲ್ಪ ಕೆಲವೊಂದು ಪಿಂಪಲ್ಸ್ ಇದೆ. ಸೊ ಈ ಕಡೆ ನೋಡಿ, ಈ ಕಡೆ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ.
ಟ್ವೆಂಟಿ ಡೇಸ್ ಬ್ಯಾಕ್ ನನ್ನ ಸ್ಕಿನ್ ಈ ಥರ ಇತ್ತು, ಫುಲ್ಲು ಪಿಂಪಲ್ಸು, ಆ್ಯಕ್ನೆ ಮಾರ್ಕ್ಸು ನೋಡ್ತಾ ಇದ್ದೀರಾ, ಇಷ್ಟು ಡ್ಯಾಮೇಜ್ ಆಗಿದೆ ನೋಡಿ ಸ್ಕಿನ್ನು, ಈ ರೀತಿ ಇತ್ತು.
ಪೂರ್ತಿ ಮುಖನೇ ಮುಟ್ಕೊಳಕ್ಕಾಗ್ತಾ ಇರಲಿಲ್ಲ, ಅಷ್ಟು ಒಂದು ಪಿಂಪಲ್ಸು, ಆ್ಯಕ್ನೆ ಮಾರ್ಕ್ಸು ಎಲ್ಲ ಇತ್ತು. ಇವಾಗ ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಬರೀ ಟ್ವೆಂಟಿ ಡೇಸ್ ಅಷ್ಟೇ ನಾನು ಯೂಸ್ ಮಾಡಿರೋ ಅಂಥದ್ದು ಈ ಒಂದು ಪೌಡರ್ನ. ಟ್ವೆಂಟಿ ಡೇಸ್ಗೆ ಆಲ್ಮೋಸ್ಟ್ ನಂದು full skin problems almost reduce ಆಗಿದೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my YouTube channel Manasa Taranga. ನಾನು ನಿಮ್ಮ Deepthi Hassan. ಸೊ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ನಿಮ್ಮ ಹತ್ರ ಒಂದು ಟಿಪ್ಸ್ನ ಶೇರ್ ಮಾಡ್ಕೊಳ್ಬೇಕಾಗಿತ್ತು, ಅದಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಪೋಸ್ಟ್ ಪ್ರೆಗ್ನೆನ್ಸಿ ಆದಮೇಲೆ ಸಿಕ್ಕಾಪಟ್ಟೆ ನಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ತುಂಬಾ ರ್ಯಾಷಸ್ಸು ಹಾಗೆ ಆ್ಯಕ್ನೆ, ಪಿಗ್ಮೆಂಟೇಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಪ್ರತಿಯೊಬ್ರಿಗೂ ಒಂದಲ್ಲ ಒಂದು ಸ್ಕಿನ್ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಸೊ ನನಗೂ ಫೇಸಲ್ಲಿ ತುಂಬಾ ಪ್ರಾಬ್ಲಮ್ ಆಗಿತ್ತು, ಪಿಂಪಲ್ಸ್ ಎಲ್ಲ ಆಗಿ. ನಾನು ಯಾವುದೇ ರೀತಿ ಫೇಸ್ ವಾಶ್ ಆ ಥರ ಏನೂ ಯೂಸ್ ಮಾಡ್ತಾ ಇರಲಿಲ್ಲ. ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಡೈಲಿ ಫೇಸ್ ವಾಶ್ ಅದರಲ್ಲೇ ಮಾಡೋ ಮಾಡೋದು. ಯಾಕೆಂದರೆ ಫೇಸ್ ವಾಶ್ ತುಂಬಾ ಈಗ ಮಾರ್ಕೆಟಲ್ಲಿ ತುಂಬಾ ವೆರೈಟಿ ಫೇಸ್ ವಾಶಸ್ ಸಿಗುತ್ತೆ. ಅದರಲ್ಲಿ ತುಂಬ ಕೆಮಿಕಲ್ಸ್ನೂ ಇರುತ್ತೆ, ಸಲ್ಫೇಟ್ಸ್ ಆಗಿರಲಿ, ಪ್ಯಾರಾಬಿನ್ಸ್ ಆಗಿರಲಿ, ಆ ಥರ ಸುಮಾರು ಕೆಮಿಕಲ್ಸ್ನ ಆ್ಯಡ್ ಮಾಡಿರ್ತಾರೆ. ಮತ್ತು ಫೇಸ್ ವಾಶ್ ಫ್ರೇಗ್ನೆನ್ಸಿಗೋಸ್ಕರನೂ ತುಂಬಾ ಕೆಮಿಕಲ್ಸ್ ಯೂಸ್ ಮಾಡಿರ್ತಾರೆ. ಅದೆಲ್ಲ ಸ್ಕಿನ್ನಿಗೆ ತುಂಬಾ ಎಫೆಕ್ಟ್ ಕೊಡುತ್ತೆ. ಹಾಗಾಗಿ ಅದನ್ನೆಲ್ಲ ಅವಾಯ್ಡ್ ಮಾಡಿಕೊಂಡು ಮನೆಯಲ್ಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಫೇಸ್ ವಾಶ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಈ ಒಂದು ಪೌಡರ್ನ ನಾವು ಸ್ಕ್ರಬ್ ಥರ ಯೂಸ್ ಮಾಡ್ಕೊಳ್ಬೋದು, face pack ಥರ ಯೂಸ್ ಮಾಡ್ಕೊಳ್ಬೋದು, ಹಾಗೆ ಫೇಸ್ ವಾಶ್ ಥರನೂ ಯೂಸ್ ಮಾಡ್ಕೊಳ್ಬೋದು. ಸೊ ಈಗ ನೋಡ್ತಾ ಇದ್ದೀರಾ, ಇದು ನನ್ನ ಸ್ಕಿನ್ ಇವಾಗ ಈ ಥರ ಇದೆ. ಸ್ವಲ್ಪ ಆಲ್ಮೋಸ್ಟ್ ಇನ್ನೂ ಸ್ವಲ್ಪ ಕೆಲವೊಂದು ಪಿಂಪಲ್ಸ್ ಇದೆ. ಸೊ ಈ ಕಡೆ ನೋಡಿ, ಈ ಕಡೆ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ.
ಟ್ವೆಂಟಿ ಡೇಸ್ ಬ್ಯಾಕ್ ನನ್ನ ಸ್ಕಿನ್ ಈ ಥರ ಇತ್ತು, ಫುಲ್ಲು ಪಿಂಪಲ್ಸು, ಆ್ಯಕ್ನೆ ಮಾರ್ಕ್ಸು ನೋಡ್ತಾ ಇದ್ದೀರಾ, ಇಷ್ಟು ಡ್ಯಾಮೇಜ್ ಆಗಿದೆ ನೋಡಿ ಸ್ಕಿನ್ನು, ಈ ರೀತಿ ಇತ್ತು.
ಪೂರ್ತಿ ಮುಖನೇ ಮುಟ್ಕೊಳಕ್ಕಾಗ್ತಾ ಇರಲಿಲ್ಲ, ಅಷ್ಟು ಒಂದು ಪಿಂಪಲ್ಸು, ಆ್ಯಕ್ನೆ ಮಾರ್ಕ್ಸು ಎಲ್ಲ ಇತ್ತು. ಇವಾಗ ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಬರೀ ಟ್ವೆಂಟಿ ಡೇಸ್ ಅಷ್ಟೇ ನಾನು ಯೂಸ್ ಮಾಡಿರೋ ಅಂಥದ್ದು ಈ ಒಂದು ಪೌಡರ್ನ. ಟ್ವೆಂಟಿ ಡೇಸ್ಗೆ ಆಲ್ಮೋಸ್ಟ್ ನಂದು full ಸ್ಕಿನ್ ಪ್ರಾಬ್ಲಮ್ಸು ಆಲ್ಮೋಸ್ಟ್ ರೆಡ್ಯೂಸ್ ಆಗಿದೆ. ಸೊ ಯಾವ ರೀತಿ ಈ ಒಂದು ಪೌಡರ್ನ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ನಿಮಗೆ ಡೀಟೇಲ್ಡ್ ಆಗಿ ತೋರಿಸ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಎಂಡ್ ತನಕ ನೋಡಿ.
ಈ ಪೌಡರು ತಿಂಗಳಾನ್ಗಟ್ಲೆ ಇಟ್ರೂ ಏನೂ ಪ್ರಾಬ್ಲಮ್ ಆಗಲ್ಲ, ಏನು ಕೆಡಲ್ಲ. ಹಾಗಾಗಿ ನಾನು ಒಂದು ಟೂ ಮಂತ್ಸ್ವರೆಗೂ ಆಗಲಿ ಕೊಡಬೇಕು ಅಂತ ಹೇಳಿ ಒಂದು ಕೆ ಜಿಯಷ್ಟು ಹೆಸರು ಕಾಳು, ಹಾಗೆಯೇ ಅರ್ಧ ಕೆ ಜಿಯಷ್ಟು ಕಡಲೆಬೇಳೆ, ಕಾಲು ಕೆ ಜಿಯಷ್ಟು ಬಟಾಣಿ, ಇಷ್ಟನ್ನು ಈ ಮೂರು ಇಂಗ್ರೀಡಿಯೆಂಟ್ಸ್ನು ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಮನೆಯಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಈ ಮೂರನ್ನ ಕಾಳುಗಳನ್ನ ತಗೊಂಡು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಹಾಗೇನೆ ಕಿತ್ಳೆಹಣ್ಣಿನ ಸಿಪ್ಪೆ ಅದನ್ನು ಚೆನ್ನಾಗಿ ಒಣಗಿಸ್ಬೇಕು ಬಿಸಿಲಿನಲ್ಲಿ. ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ನಲ್ಲೂ ಕಾಮನ್ ಫ್ಯಾಕ್ಟರ್ ಅಂದರೆ skin brightening ಮಾಡುತ್ತೆ, ಹಾಗೆಯೇ ಆ್ಯಕ್ನೆ ರೆಡ್ಯೂಸ್ ಮಾಡುತ್ತೆ, ಪಿಗ್ಮೆಂಟೇಷನ್ ರೆಡ್ಯೂಸ್ ಮಾಡುತ್ತೆ, ಹಾಗೆ ಮುಖದಲ್ಲಿ ಆಯ್ಲಿನೆಸ್ ಇರೋದನ್ನೆಲ್ಲ ಕಮ್ಮಿ ಮಾಡುತ್ತೆ. ಅದ್ರ ಜೊತೆಗೆ ನಾನು ಸ್ವಲ್ಪ ಗುಲಾಬಿ ದಳಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ರೋಸ್ ವಾಟರ್ ಬದಲು ರೋಸ್ ಪೆಟಲ್ಸ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು, ಎಲ್ಲದು ಪುಡಿ ಆಗೋ ಥರ ಒಣಗಿಸ್ಕೊಂಡು ಅದಾದಮೇಲೆ ಅದನ್ನು ಮಿಲ್ಲಲ್ಲಿ ಪೌಡ್ರ್ ಮಾಡಿಕೊಂಡ್ರೆ ಸಾಕು. ಟೂ ಮಂತ್ಸ್ವರೆಗೂ ನಾವು ಯೂಸ್ ಮಾಡ್ಕೊಳ್ಬೋದು. ಸ್ಕ್ರಬ್ ಥರ ಯೂಸ್ ಮಾಡ್ಕೊಳ್ಬೋದು, ಫೇಸ್ ವಾಶ್ ಥರ ಯೂಸ್ ಮಾಡ್ಕೊಳ್ಬೋದು, ಹಾಗೆ face pack ಥರನೂ ಯೂಸ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಸ್ಕಿನ್ನಿಗಂತೂ, ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಥರ ಕೆಮಿಕಲ್ಸ್ ಇರಲ್ಲ, ನ್ಯಾಚುರಲ್ ಆಗಿ ಅದು ಮನೇಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮಾಡ್ತಾ ಇರೋವಂಥ ಪೌಡರ್ ಇದು. ಟ್ವೆಂಟಿ ಡೇಸ್ನಲ್ಲೇ ನಿಮಗೆ ರಿಸಲ್ಟ್ ಸಿಗುತ್ತೆ. ಇವಾಗ ಫೇಸ್ ವಾಶ್ ಪೌಡರ್ ರೆಡಿ ಇದೆ. ಇದಕ್ಕೆ ಸ್ವಲ್ಪ ನಾವು ನೀರನ್ನ ಹಾಕ್ಕೊಂಡು ಮುಖಕ್ಕೆ ಹಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀರಾದರೂ ಹಾಕ್ಕೊಳ್ಬೋದು, ಇಲ್ಲ ಹಾಲಾದರೂ ಮಿಕ್ಸ್ ಮಾಡ್ಕೊಳ್ಬೋದು. ಸೊ ನಿಮಗೆ ಯಾವುದು ಕನ್ವೀನಿಯೆಂಟ್ ಅನಿಸುತ್ತೆ ಅದು. ಸ್ವಲ್ಪ ಆಯಿಲಿ ಸ್ಕಿನ್ ಇದೆ ಅಂದರೆ ಹಾಲನ್ನ ಅವಾಯ್ಡ್ ಮಾಡಿ ಮಾಮೂಲಿ ವಾಟರ್ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಯಾಕೆಂದರೆ ನಾವು ಆಲ್ರೆಡಿ ರೋಸ್ ಪೆಟಲ್ಸ್ ಯೂಸ್ ಮಾಡಿರೋದ್ರಿಂದ ರೋಸ್ ವಾಟರ್ ಏನು ಬೇಡ, ಮಾಮೂಲಿ ವಾಟರ್ನ ಯೂಸ್ ಮಾಡ್ಕೊಳ್ಬೋದು. ಫಸ್ಟು ಲೈಟಾಗಿ ಫೇಸ್ನ ವಾಶ್ ಮಾಡ್ಕೊಳ್ಳೋಣ. ಅದಾದಮೇಲೆ ಪೌಡರ್ನ ನೀವು ವಾಟರ್ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿರೋದನ್ನು ಅಪ್ಲೈ ಮಾಡ್ಕೊಳ್ಳೋಣ ಫೇಸಿಗೆ. ಎಲ್ಲ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಒಂದು ಸ್ವಲ್ಪ ಒಂದು ಒನ್ ಮಿನಿಟ್ ಸ್ವಲ್ಪ ಹಂಗೆ ಸ್ಕ್ರಬ್ ಮಾಡಿದ್ರೆ ಸಾಕು, ಚೆನ್ನಾಗಾಗುತ್ತೆ. ಆಮೇಲೆ ಬೇಕು ಅಂದರೆ ಫುಲ್ ಇವಾಗ ನಾನು ಬಾಡಿ ವೈಟ್ನಿಂಗಿಗೂ ಹೇಳಿದ್ದೆ, ಸೊ ನಾನು ಕೈಗೆ ಹಾಕಿ ತೋರಿಸ್ತಾ ಇದ್ದೀನಿ. ಕೈಗೂ ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸ್ ಬಿಡಿ ಸಾಕು, ಸ್ವಲ್ಪ ಅದು ಡ್ರೈ ಆಗೋವರೆಗೂ. ಆಮೇಲೆ ಡ್ರೈ ಎಲ್ಲ ಆದಮೇಲೆ ವಾಶ್ ಮಾಡಿದ್ರೆ ಸಾಕು ಫೇಸ್ನ. ಹಾಗೆ ಕೈನೆಲ್ಲ ವಾಶ್ ಮಾಡಿದ್ರೆ ತುಂಬ ಚೆನ್ನಾಗಿ ಆಗಿರುತ್ತೆ ಸ್ಕಿನ್ ಅಂತೂ ತುಂಬ ಸಾಫ್ಟ್ ಆಗಿರುತ್ತೆ, ಹಾಗೆ brightening ಆಗಿರುತ್ತೆ. ಮತ್ತು ಟ್ಯಾನ್ ಸಹ ರಿಮೂವ್ ಮಾಡ್ಬೋದು ಈ ಒಂದು ಫೇಸ್ ವಾಶ್ ಪೌಡರಿಂದ. ಸೊ ಸ್ಕಿನ್ ಅಂತೂ ತುಂಬ ಲೈಟ್ ಫೀಲ್ ಆಗ್ತಾ ಇದೆ, ತುಂಬ ಫ್ರೆಶ್ ಅನ್ನಿಸ್ತಾ ಇದೆ, ಸಖತ್ ಚೆನ್ನಾಗಿ ಗ್ಲೋಯಿಂಗ್ ಬರುತ್ತೆ. ಸೊ ಡೈಲಿ ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಾಗಿರುತ್ತೆ ಸ್ಕಿನ್ನು. ಸೊ ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. So thank you for watching.